ಕೆಲವು ದಿನ ಐತ್ರಿ ನನ್ನ ವಿಡಿಯೋಗಳು ಸರಿಯಾಗಿ ಬರಲಾಗ್ಯದ ಅಂತ ಕೆಸೆ ನನಗೆ ಗೊತ್ತದ. ಅಂದರೆ ಭೀ ನೀವೆಲ್ಲರೂ ಇಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರಿಸ್ಲತ್ತೀರಿ. ಸೊ ಅದಕ್ಕೋಸ್ಕರ ತುಂಬು ಹೃದಯದ ಧನ್ಯವಾದಗಳು. ಮಳಿ ನೋಡ್ರಿ, ಮಳಿ ಬೆಳಗ್ಗೆ ಇಲ್ಲಿ ನೋಡ್ರಿ, 7:30ಗೆ ಮಳಿ ಹೆಂಗೆ ಶುರು ಆಗ್ಯದ್ರಿ. ಈಗ ನಮ್ದು ಅಡ್ಗೆ ನಡದ ನೋಡ್ರಿ ಫ್ರೆಂಡ್ಸ್. ಈಗ ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlogs. ಬರ್ರಿ ನಮ್ಮ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ನೋಡಮ್ರಿ. ಟೈಮ್ ನೋಡ್ರಿ ಏನಾಗ್ಯದ ಅಂದ್ರೆ ನೋಡ್ರಿ, 6:30 ಆಗ್ಯದ್ರಿ ಟೈಮ್. ಸಂತೋಷ್ ಅವ್ರನ್ನು ಮಕ್ಕೊಂಡಾರ, ಚಿಕ್ಕು ಮಕ್ಕಳು ಮಕ್ಕೊಂಡಾರ ನೋಡ್ರಿ ಫ್ರೆಂಡ್ಸ್. ಲಿಡಿಯಾ ಬರ್ತೀನಿ ಅಂದಕ್ಕೆ ಸೀರೆ ಉಡ್ಸ್ಬೇಕಂತ ಎದ್ದು ಕುಂತೀನಿ ರೀ ನಾನು. ಎಲ್ಲಕ್ಕಿಂತ ಫಸ್ಟ್ ಹೋಗಿ ಕಿಚನ್ ಹಾಲಿಟ್ಟು ಕೆಸಿಂದ ಅಕ್ಕಿ ಸೀರೆ ಉಡಿಸ್ತೇನೆ ರೀ.
ಈಗ ನೋಡಿ ಗೈಸ್, ನಮ್ಮ ಮಮ್ಮಿ ಈಗ
नहीं,
ಸಾರಿ ಉಡ್ಸತ್ತಳ. ಸೀರೆ, ಸಾರಿ, ಸೀರೆ ಉಡ್ಸತ್ತಳ. ನೋಡಿ ಗೈಸ್.
तुम्हारा हाइट थोड़ा ज़्यादा है ना, इस अकॉर्डिंग थोड़ा ये हो रहा है. नहीं तो नहीं, क्लिप लेके ना ऐसे करके यहाँ पे डाल ले, ऐसे करके यहाँ पे डाल के अगर फूल रहा ना तो फूल भी डाल लेना, अच्छा लगेगा.
चलो दीदी, मैं अभी चलती हूँ।
बहुत सुंदर लगेगा.
Thank you.
बहुत सुंदर लग रहे हो.
Thank you दीदी।
ये प्लेट पड़े है ना, ये प्लेट बहुत क्यूट लग रही है.
ಮಮ್ಮ, ಅಯ್ಯೋ, ಇದೇನು ಮಾಡ್ಲತ್ತೀರಿ ಮಮ್ಮಿ?
ನಾ ಛೋಲೆ ಪೂರಿ ಮಾಡ್ಬೇಕಂತ ಕೇಸಿಂದ ಮಾಡ್ಲತ್ತೀನಿ. ನಿಮ್ಮ ಟೈಮ್ ಆಗಲಿಲ್ಲ ಅಂತಂದ್ರೆ ತೊಗೊಂಡು ಹೋಗ್ರಿ, ಟೈಮ್ ಆಯ್ತಂದ್ರೆ ಬೇರೆದು ಏನ್ರ ಕೊಡ್ತೀನಿ. ಅಲ್ಲಿ ಹೊರಗಿನ ವಾತಾವರಣ ನೋಡಿ ಎಷ್ಟು ಚಂದ ಕಾಣಿಸ್ಲತ್ತದ.
ಮಳೆ ಬರ್ತದೆ ನೋಡ್ರಿ ಇವತ್ತರೇ 101%.
ಅಲ್ಲಿ ನೋಡೋ ಟ್ಯಾಕ್ಟ್ರ್ ಹೆಂಗೆ ತುಂಬ್ಲತ್ತಾರ ಅವರೆಲ್ಲ. ಅವ್ರ ಬಾಜು ಏನು ಮನೆ ಕಟ್ಟಿಸ್ಲಿಲ್ಲ.
ನಮ್ಮ ಮನೆ, ಹಾಂ, ಈ ಕಡೆ ಮನೆ ಕಟ್ಲತ್ತಾರ ನೋಡ್ರಿ.
ಈಗ ನೋಡ್ರಿ, ಈ ಸಾಲು ಎಲ್ಲ ಕಟ್ ಮಾಡಿ ಇನ್ನ ಪೂರಿ ಸಲುವಾಗ ಹಿಟ್ಟು ನಾದ್ಕೋಬೇಕು. ಒಂದು ಕಡೆಗೆ ಪಲ್ಯ ಇಡ್ತೀನಿ, ಒಂದು ಕಡೆಗೆ ಈಗ ಪೂರಿ ಮಾಡ್ಕೋತೀನಿ. ಮತ್ತಂದ್ರೆ ನೋಡ್ರಿ ಅಲ್ಲಿ ಭಾಂಡೆ ನೋಡ್ಗ, ಭಾಂಡೆವರೆಗೆ ಜಲ್ದಿ ಜಲ್ದಿ ಅಡುಗೆ ಮಾಡ್ಬೇಕು ನೋಡ್ರಿ ನಾ ಈಗ.
ನೋಡಿ ಮಮ್ಮಿ ಈಗ ನನ್ನ ಸಲಗ ಸ್ಯಾಂಡ್ವಿಚ್ ಮಾಡ್ಲತ್ತಳ.
ಮಾಡ್ಲತ್ತಳಲ್ಲ, ಮಾಡೀನಿ.
ಹ್ಮ್.
ಓಕೆನಾ?
ಲಂಚ್ದಾಗ ಇದು ಏನ ಇದೇನು ಕೊಡ್ತಿ?
ಈಶ್, ಛೋಲೆ ಪೂರಿ ಮಾಡ್ಲತ್ತೀನಿ ಅಣ್ಣ.
ಹಾ.
ಟೈಮ್ ನಿನ್ ನೀರೇ ಒಯ್ದು ಬಿಡು. ಬಟ್ ಚಿಕ್ಕಿ ಏನು ಮಾಡ್ತಾನೆ ಗೊತ್ತಾಗಲ್ಲ ಆಗ್ಯದ. ಈಗ ಕಾಫಿ ಮಾಡಿನೋ ನಿಮ್ಮಿಬ್ಬರಿಗೆ, ಓಕೆನಾ?
ನೋಡಿ ಫ್ರೆಂಡ್ಸ್, ಮಮ್ಮಿ ಪುದೀನ ಕಟ್ ಮಾಡತ್ತಾಳ.
ಪುದೀನ ಅಲ್ಲೇ ಕೊತ್ತಂಬರಿ ಅದ. ಈಗ ಪಲ್ಯನೂ ಪಾಣೆ ಹೊಡ್ಕೊಂಡ್ಬಿಟ್ಟಿನಿ.
ಅಚ್ಚಾ ಅಚ್ಚಾ, ಹಾಂ.
ಈಗ ಮಸಾಲೆ ಎಲ್ಲ ಮಾಡ್ಕೊಂಡ್ಬಿಟ್ಟೀನಿ. ಉಳ್ಳಾಗಡ್ಡಿ, ಟಮಾಟೆ, ಬೆಳ್ಳುಳ್ಳಿ ಅದು ಎಲ್ಲ ಹಾಕಿ ಕೇಸಿಂದ ಈಗ ಚಂದನತ್ತ ನೋಡಿ. ಈಗ ಮಸಾಲೆ ಮಾಡ್ಕೊಂಡು ಇದು ಗ್ರೇವಿ ಕಾಣಿಸ್ತದಿಲ್ಲ. ಉಪ್ಪು, ಅರಿಶಿಣ, ಧನಿಯಾ ಪೌಡ್ರ್, ಪುಡಿ ಖಾರ, ಸ್ವಲ್ಪ ಚಿಕನ್ ಮಸಾಲ ಅದು ಎಲ್ಲ ಹಾಕಿ ಕೇಸಿಂದ ಚಂದ ಮಸಾಲ ಮಾಡ್ಕೊಂಡಿನಿ. ಈಗ ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ವಟಾಣಿ ಮತ್ತು ಆಲೂ ಎರಡು ಹಾಕೊಲತ್ತೀನಿ ನೋಡಿ. ನನಗೇನು ಅನ್ಸಲ್ ಚಿಕನ್ ಏನು ಟಿಫಿನ್ ಆಗ್ತದ ಅಂತ ಕೇಸಿನ. ಎರಡು ಸಲ ಉಚ್ಚಿ ಎರಡು ಸಲ ಸೀರೆ ಹಾಕಿವ್ರಿ ಲಿಡಿಯಾ ಅಂದ ನೋಡಿ.
ನೋಡಿ, ಭಾಳ ದಬ್ಬಾಶ್ ಮಳೆ ಉಂಟು ನೋಡ್ರಿ. ಜಸ್ಟ್ ಸ್ಟಾರ್ಟ್ ಆಗ್ಯದ ಸ್ಕೂಲ್ ಟೈಮಿಗೆ ನೋಡ್ರಿ.
ಇನ್ನೊಂದು 10 ನಿಮಿಷ ವ್ಯಾನ್ ಅಣ್ಣ ಬರ್ತಾನೆ.
ರೋಸ್ ರೋಸ್.
ಮಸ್ತ್ ಅನ್ನತ್ತೆ. ಈಗ ಮಿಕ್ಸ್ ಮಾಡಿಬಿಟ್ಟಿನಿ. ಇದಕ್ಕೆ ಏನು ಮಾಡ್ತೀನಿ, ಒಂದು ನಾಲ್ಕು ಸೀಟಿ ಮಾಡ್ಕೋತೀನಿ. ಈಗ ಬಡ ಬಡ ಈಗ ಹಿಟ್ಟನ್ನು ಹಾಕ್ಕೋತೀನಿ ಈಗ.
ನೋಡ್ರಿ, ನಾ ಸ್ಕೂಲ್ ಹೋಗ್ಲಕ್ಕ ಹೊರಗೆ ಬಂದಿದ ನೋಡ್ರಿ, ಮಳೆ ಸ್ಟಾರ್ಟ್ ಆಗ್ಯದ. ಮಳೆ ಹೊಂಟದ ನೋಡ್ರಿ. ಕಡಿಮೆ ನೀರು ತುಂಬಲತ್ತದ ನೋಡ್ರಿ. ಏ, ನೀರು ತುಂಬಲಾಗ ಚಂದ ಆಯ್ತು ಬಿಡು. ಅವಾಗ ಒಂದು ಹೊಂಟದ ನೋಡ್ರಿ ಮನೆ. ಓ ಚೀವಳಿ, ಅರ್ಧ ಗಂಟೆ ಆಗ್ಯದ.
ಮಳಿ ನೋಡ್ರಿ ಫ್ರೆಂಡ್ಸ್, ಮಳಿ ಮಾತ್ರ ಜಗ್ಗಿ ಆಗ್ಯದ. ಇಲ್ಲಿ ನೋಡಿ, ನಮ್ಮ ಚಿಕ್ಕ ಹೊಂಟ ನೋಡ್ರಿ ಅಲ್ಲಿ ಸ್ಕೂಲಿಗಾಗ.
ಎಂದ ಗಾಡಿ?
ಅಲ್ಲಿ ಹೋಲತ್ತಾರಾಗ ಕಾಕಲ್ ಹೋಲತ್ತದ ರಿಕ್ಷಾ, ಕಲದ ರಿಕ್ಷಾ ಕಲ್ ಅದ ನೋಡ್ರಿ. ರಿಕ್ಷಾ ಹೋಲತ್ತಾರ ನೋಡ್ರಾಗ. ನಂದು ಅಡುಗೆನೇ ಆಲಿಲ್ರಿ. ಜಲ್ದಿ ಬಂದ್ರೆ ಕರ್ಕೊಂಡು ಆಟೋದು ಆಗ್ತಾರಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ಟು.
ನೋಡ್ರಿ, ಪುರಿ ನಡೆದಾವ.
ಬಟ್ ಚಿಕ್ಕು ಒಯ್ಲಿಲ್ರಿ ಟಿಫಿನ, ಹೋದನ್ರಿ ಅವ. ಯಾಕಂದ್ರೆ ಒಂದು ಟೈಮು ಆಲತ್ತಿತ್ತು, ಮತ್ತಂದ್ರೆ ರಿಕ್ಷಾದ ಅಣ್ಣನೂ ಬಂದ್ಬಿಟ್ನು, ಹೋದನ್ರಿ ಅವ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಛೋಲೆ ಪೂರಿ ರೆಡಿ ಆಗ್ಯದ. ಇಲ್ಲಿ ನೋಡ್ರಿ, ಈಗ ಏಕ್ದಮ್ ಫುಲ್ಕೆ ಫುಲ್ಕೆ ಪೂರಿ ರೆಡಿ ಆಗ್ಯದ. ಮತ್ತಂದ್ರೆ ನೋಡ್ರಿ, ಈಗ ಆಲೂ ಛೋಲೆ ಏಕ್ದಮ್ ಸಖತ್ ಆಗ್ಯದ ನೋಡಿ. ಇದಕ್ಕೊಂದು ಜರಾನೇ ಮುಗಿಸ್ಕೋತೀನಿ ರೀ, ಏಕ್ದಮ್ ಸೂಪರ್ ಟೇಸ್ಟಿ ಕಾಣಿಸ್ತದ ಈಗ. ಮಸ್ತ್ ಅನ್ನತ್ತ ನೋಡ್ರಿ. ಈಗ ಆಲೂ ಛೋಲೆ ರೆಡಿ ಆಗ್ಯದ. ಇದು ಟಿಫಿನ್ ಕಟ್ಲತ್ತೀನಿ ಅಪ್ಪ ಮಕ್ಕಳಿಗೆ ಇಬ್ಬರಿಗೆ. ಚಿಕ್ಕಿಗೆ ಹಂಗೆ ಹೋದನಿತ ಅನ್ಮೋಲ ಟಿಫಿನ್ ಶೇರ್ ಮಾಡ್ತಾನ. ಯಾರು ಏನ್ ಬೇಕು?
ಮಮ್ಮಿಗೆ ಹಾಲು ಕುಡ್ಲಿತ್ತಾಳ. ಈಗ ನಮ್ಮ ಪಪ್ಪ ಅಂದ್ರೆ ಕೂತಾರ, ಟೈಮ್ ಆಲತ್ತದ.
ಅರ್ಶಿಣ ಹಾಕಿದ್ರು.
ಅರ್ಶಿಣ ಮತ್ತು ಚಂದನದ ಗುಣಗಳ ಸಂತು.
ಸಂತೂರ್ ಟೆನ್ಷನ್ ಆಗತ್ತದ ಪಾಪ.
ಸರಿ ಸರಿ ಸರಿ
ಮಳೆ ಹೊಂಟದ.
ಬರೇ R ಮತ್ತು ORH ಅದರ ಬಲ್ಲಿ SSS ಎಲ್ಲ ಸಂತೋಷ್ ಸಂತೋಷ್.
ಕುಡ್ದು ಒಂದಿಷ್ಟು ರೆಸ್ಟ್ ಮಾಡಿ ಆಮೇಲೆ ಉಳ್ಕಿದ ಕೆಲಸ ಮಾಡ್ತೀನಿ. ಈಗ ನಂಬಲ್ಲಿ ಪೇಷನ್ಸ್ ಇಲ್ಲಿ ಕೊಟ್ಟ ಮುಂಜೆ ಹಿಡಿದು ಒಂದು ಯಾವಾಗ ಒಂದು 6:30ಗೆ ಎದ್ದೀನಿ ರೀ ನಾನು. ಬಾಯ್, ಒಂದು ಸೈಡ್ ನಿಂತು ಹೋಗ ಅಮ್ಮ. ಒಂದು ಜರನೇ ಮಳೆ ನಿಂತದ. ಇವನೇನು ಸ್ಕೂಲ್ ಮನೆ ಬಾಜುನೇ ಅದ. ಹ್ಞೂ, ಬಾಯ್ ಬಾಯ್. ಹಾಂ, ಹೋಲತ್ತನು ಇವ. ಹೋಲಿ ಬೇಡ ಹೋಲಿ ಬೇಡ ಅನ್ಕೋತ ಇವ ಕುಂತಾನ್ರಿ ಟಿಫಿನ್ ತೊಗೊಂಡು. ಆ.
ಸಾಲಿ ಬಂದಿಲ್ಲ ಅಂದ್ರೆ ನಾನು ಒಬ್ಬನೇ ಇರ್ತೀನಿ.
ಆಯ್ತು, ದನ ಎಲ್ಲರೂ ಬಂದಿರ್ತಾರೆ, ಹೋಗು ಪಟ್ ಅಂತ. ಹ್ಞೂ, ಹೋಗು. ಹಂಗೆ ಮಾಡಬಾರ್ದು ಮಮ್ಮ, ಸಾಲಿ ಗಿಲಿ ಬಿಡಬಾರ್ದು. ಬಾಯ್.
ಬಾಯ್ ಬಾಯ್.
ಹಂಗೆ ಹಾಡ್ಕೋತ ನೋಡುವ, ಭೋಲಾ ಭಾಲ ಅಂತ ಸೀದಾ ಸಾದಾ ಅಂತ ಅನ್ಕೋತ. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಹೋದ್ರಿಗೆ ನಾನು ಒಂದು ಅರ್ಧ ಗ್ಲಾಸ್ ಹಾಲು ಕುಡ್ದೀನಿ, ಅರ್ಶಿಣ ಹಾಕಿಸಿನ. ಈಗ ಒಂದು 5 ನಿಮಿಷ ಆರಾಮ್ಸೆ ರಿಲ್ಯಾಕ್ಸ್ ಮಾಡ್ತೀನಿ. ಆಮೇಲೆ ಉಳ್ಕಿದ ಕೆಲಸಗಳು ಮಾಡ್ಕೋತೀನಿ ನೋಡ್ರಿ. ನಾನು ನಾನ್ ಸ್ಟಾಪ್ ಕೆಲಸ ಆಗ್ಯದ ಈಗ. ಈಗ ನಾ ಮಕ್ಕೊಂಡಲ್ರಿ ಫ್ರೆಂಡ್ಸ್, ನಾ ಮಕ್ಕೊಂಡೇ ಬಿಡ್ತೀನಿ ರೀ. ಅದಕ್ಕೋಸ್ಕರ ನಾ ಅಂದ್ರೆ ಸುಮ್ಮನೆ ಬ್ಯಾಡಪ್ಪ, ಮನೆಗಿನ ಪೆಲ್ಲ ಕೆಲಸ ಮಾಡ್ಕೊಂಡು ಆರಾಮ್ಸೆ ಕುಂತಾರೆ ಐತೆ ಕೇಸಿ. ಹೊಟ್ಟೆ ನೋಡ್ರಿ ಫುಲ್ಲು ಬಾದ್ ಬಿಟ್ಟದ, ಹೊಟ್ಟೆ ತ್ರಾಸ ಕೊಡ್ಲತ್ತದ ನನಗೆ. ಕೂಲರ್ ಒಂದು ಹೋಗ್ಯದಾಗ ಒಂದು 5 ನಿಮಿಷ ಫಸ್ಟ್ ರೆಸ್ಟ್ ಮಾಡ್ತೀನಿ. ಇವೆಲ್ಲ ಝಾಡಿಸ್ಬೇಕು, ಇವೆಲ್ಲ ತೆಗಿಬೇಕು. ಹಾಸ್ಗಿರೆ ಚಂತ ಚಿಕ್ಕು ಮಿಕ್ಕು ಕಲ್ತ್ ಕೇಸಿನ ತೆಗೆದು ಬಿಟ್ಟರು ಅಲ್ಲಿ ಅಲ್ಲಿದಲ್ಲೇ ಬಿದ್ದದ ಎಲ್ಲ. ಈಗೆಲ್ಲ ಮನೆಯೆಲ್ಲ ಚಂದ ಸಾಫ್ ಮಾಡ್ಕೋತೀನಿ. ಬರ್ರಿ, ಈಗ ನಾನು ನಾಷ್ಟ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸು. ನಾನು ಒಂದು ನಾಲ್ಕು ಪೂರಿ ತೊಗೊಂಡೀನಿ, ಈಗ ನಾಷ್ಟ ಮಾಡ್ಲತ್ತೀನಿ, ಆಲೂ ಚೋಲೆ ಪೂರಿ. ನಾನು ನೋಡ್ರಿ ಈಗ ಭಾಂಡೆ ತೊಳಿತೀನಿ. ಫುಲ್ ಸಿಂಕ್ ತುಂಬೆದ. ಇಷ್ಟು ಬಟ್ಟಲ ಗಿಟ್ಟಲ ಪ್ಲೇಟ್ ಏಸವ ನೋಡ್ರಿ, ಅಷ್ಟು ಪ್ಲೇಟ್ ಇಲ್ಲೇ ಅವ ನೋಡ್ರಿ ನಮ್ಮ ಮನೆಗೇನು. ಮತ್ತು ವಿಸು ತೊಳಿಬೇಕು, ಅದ್ರಾಗಿಂದೆಲ್ಲ ತೆಗೆದು ಕೆಸಿಂದ ತೊಳಿಬೇಕು ರೀ. ಚಿಕನ್ ಸಾರು ಇದ್ರಾಗ ತೆಗೆದು ಬಿಟ್ಟಿನಿ, ಅದ್ರಾಗ ಹಾಲು ಇಟ್ಟೀನಿ. ಎಲ್ಲ ಬಡ ಬಡ ಮಾಡ್ಕೋತೀನಿ ರೀ ಫ್ರೆಂಡ್ಸ್ ಕೆಲಸಗಳು.
ನಮ್ಮ ಮಮ್ಮಿಗೆ ಇಲ್ಲಿ ಪಲ್ಯ ಗರಂ ಮಾಡ್ತದೆ ಈ ಕಡೆ.
ಇವೆಲ್ಲ ಫ್ರಿಜ್ನಾಗ ಇಡು.
ಹಾಂ.
ಇವ್ರು ಓದ್ಬೇಕು ನೋಡ್ರಿ ಫ್ರೆಂಡ್ಸ್, ನಾ ಶಿಸ್ತನಕ್ಕೆ ಮಕ್ಕೊಂಡ್ಬಿಡ್ತೀನಿ. ಅವ್ರು ಹೊಟ್ಟೆ ಭಾಳ ಬ್ಯಾನಿ ಎಲ್ಲ, ಕೈ ಕಾಲು ಹಿಡಿತೀವಿ. ಏನೂ ಕೆಲಸ ಮಾಡಿಲ್ಲ ನೋಡ್ರಿ ನಾ, ಹಾಗೆ ಮಕ್ಕೊಂಡ್ಬಿಟ್ಟಿದೆ. ಈಗ ಪಲ್ಯ ಗರಂ ಮಾಡತ್ತೀನಿ, ಅದ್ರ ಕುಕ್ಕರ್ದಾಗಿನ ತೆಗೆದು ಅದ್ರ ಅನ್ನಕ್ಕೆ ಇಟ್ಟೀನಿ. ಮತ್ತು ಅಂದ್ರೆ ಈ ಕಡೆ ಇದು ಚಿಕನ್ ಇತ್ತು, ಇದ್ರಾಗ ಚಿಕನ್ ಗರಂ ಮಾಡ್ಕೊಂಡಿನಿ ರೀ ಫ್ರೆಂಡ್ಸ್. ಅವ್ರ ಪಪ್ಪನೂ ಬಂದ್ಬಿಟ್ರು, ಅವ್ರಿಗೆ ಕೊಂಡಿ ತೆಗ್ದೀನಿ. ಅವರು ಅಂದರು, ಅವ್ರ ಸರ್ ಅಂದ್ರೆ ಎಲ್ಲ ಮಳಿ ಹೊಂಟದ, ಮನೆಗೆ ಹೋಗತ್ತದ. ಅವ್ರೂ ಅರ್ಧ ಹಾದಿಗೆ ಹೋಗಿ ಹೊರ ಬಂದ್ರಿ ಫ್ರೆಂಡ್ಸ್. ಹಿಂಗದ ನೋಡ್ರಿ ಈಗ ನಮ್ಮ ಮನೆಗಿನ ಕೆಲಸ ಕಾರ್ಯಗಳು ಎಲ್ಲ ಅಲ್ಲಿದಲ್ಲೇ ಕೂತವು. ಈಗ ಎದ್ದಿನ್ರಿ, ಈಗೆಲ್ಲ ಜಲ್ದಿ ಜಲ್ದಿ ಮಾಡ್ತೀನಿ ಕೆಲಸ. ನೋಡ್ರಿ, ಈಗ ನಾ ಎದ್ದು ಕುಂತೀನಿ, ಮನ್ಕೊಂಡಿದ್ದ. ಇವ್ರು ಅಂದ್ರೆ ಇಲ್ಲಿ ಕೆಲಸ ಮಾಡತ್ತಾರ ಕೂತ್ ಚಿಕನ ಪೂರಿ ರೈಸ್ ತೊಗೊಂಡು ಕೆಲಸ ಮಾಡ್ಕೋತ ಇವ್ರು ಕೂತಾರ. ಇವ ಅಂದ್ರೆ ಇಲ್ಲಿ ಕೆಲಸ ಮಾಡತ್ತಾನ. ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಸ್ಕೂಲಿನಿಂದ ಬಂದು ಈಗ ಅದನ್ನ ಎಲ್ಲ ಕೆಲಸ ಮಾಡ್ಕೋತೀನಿ ರೀ.
ಈಗ ನೋಡಿ, ಈಗ ನಮ್ಮ ಅಣ್ಣಿಗೆ ನಮ್ಮ ಅಣ್ಣ ಒಂದು ಸೈನ್ಸ್ ಮಾಡಿ ನಿಮಗೆ ತೋರಿಸ್ತಾನ. ಇದಾಗ ಅಣ್ಣ, ನೀ ಏನೇನು
ಸ್ಕೂಲ್ದಾಗ ಆಗಿತ್ತು. ಮನೆಗೆ ಒಂದು ಸುಮ್ ಮಾಡ್ಕೊಂಡು ಬಂದೀನಿ. ये देख, यहाँ पे ये सारा वाइट ये है ना, नॉर्मल येलो और थोड़ा सा रेड रेड। अब देख, ये ब्रश नहीं है मेरे पास, नहीं तो अच्छे से दिखता तुझे।
ಓ, ಇದು ಏನು ಬಿ ಮ್ಯಾಜಿಕ್ ಇಲ್ಲ, ಇದು ಸೈನ್ಸ್ ಅದ.
एसिड, ये है एसिड मेरे हाथ में। हाँ, एसिड है ये, एसिड है ये, एसिड।
This is acid.
देख, अब देख, ये जो है नॉर्मल पेज पे कुछ नहीं होगा। ठीक है, नॉर्मल पेज पे मैंने कोई या कुछ नहीं होगा, है ना? वही अगर हम इस केस पे करें देख, येलो कलर आ रहा है ना? ये देख, एक और करूँ?
ನೋಡ್ರಿ, ಈಗ ಚಿಕ್ಕು ಮಿಕ್ಕುಗೋಸ್ಕರ ಈಗ ಊಟ ಮಾಡಿ ನೋಡ್ರಿ ಫ್ರೆಂಡ್ಸ್, ಅಡುಗೆ ಮಾಡೀನಿ. ಈಗ ಏನಂದ್ರೆ ಪೂರಿ ಮಾಡೀನಿ. ಮುಂಜಾನೆ ಟಿಫಿನ್ ತೊಗೊಂಡು ಹೋಗಿದ್ದಿಲ್ಲ ಅವ ವಾಪಸ್ಸೆ. ಬಿಸಿ ಪೂರಿ ಮಾಡೀನಿ ಅವರಿಗೆ. ಮತ್ತಂದ್ರೆ ಆಲೂ ಚೋಲೆ ಅದ, ಮತ್ತಂದ್ರೆ ಚಿಕನ್ ಅದ. ಅವ್ರ ಪಪ್ಪ ಅರ್ಧ ಉಂಡು ಕೇಸಿಂದ ಇಟ್ಬಿಟ್ಟಾರ ನೋಡ್ರಿ. ಮತ್ತಂದ್ರೆ ನೋಡ್ರಿ, ಈಗ ರೈಸ್ ಅದ ನೋಡ್ರಿ ಫ್ರೆಂಡ್ಸ್, ಬಿಸಿ ಇತ್ತು. ಈಗ ಅವ್ರಿಬ್ರಿಗೆ ಊಟ ಹಾಕ್ಕೊಡ್ತೀನಿ ಸಾಬ್ರಿಗೆ. ಬಟ್ಟೆ ನೋಡ್ರಿ, ಬಟ್ಟೆ ಹೆಂಗೆ ಬಿದ್ದವ್ರೀಗ ಮನೆ ತುಂಬ. ಮತ್ತು ಇನ್ನು ಈ ಕಡೆ ಬಗೆ ಬಟ್ಟೆಗಳು ಅವ ರೀ. ಮತ್ತು ಒಂದು ಬಕೆಟ್ ಬಾತ್ರೂಮ್ ನೋಡ್ರಿ, ಎಷ್ಟೆಲ್ಲ ಭಾಂಡೆ ಇತ್ತು. ಇಷ್ಟು ಭಾಂಡೆ ತೊಗೊಂಡು ನೀಟಾಗೆಲ್ಲ ಮ್ಯಾಗ ಎತ್ತಿಟ್ಕೆಸಿ ಇಟ್ಬಿಟ್ಟಿನಿ. ಈ ಕಡೆಗೆ ಕಟ್ಟಿ ಅದು ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಊಟನೂ ಎಲ್ಲ ತೆಗದಿ ಮಾಡ್ಕೆಸ ಸಣ್ಣ ಬೋಗಣೆಗೆಲ್ಲ ಹಾಕೀನಿ. ಇದ್ರಾಗ ಹಾಲದ, ಇದ್ರಾಗ ಚಿಕನ್ ಅದ, ಇದ್ರಾಗ ಆಲೂ ಚೋಲೆ ಅದ, ರೈಸ್ ಅದ ರೀ. ಪುರಿ ಮಾಡಿದ ಎಣ್ಣೆ ಅದ್ರಾಗ ಅದ. ತೋ ಆಮೇಲೆ ಪುರಿ ಮಾಡಿದ್ರೆ ಮಾಡ್ತೆ, ಇಲ್ಲ ಅಂದ್ರೆ ಇಲ್ಲ. ತೋ ಹೊರಗಿನ ವಾತಾವರಣ ಈಗ ಪ್ರೆಸೆಂಟ್ ಹಿಂಗದ ನೋಡ್ರಿ ಸಿಚುವೇಶನ್. ಮಳೆ ಬರ್ತದ, ಏನು ಮಾಡ್ತದ ಗೊತ್ತಿಲ್ಲ, ಬಟ್ ಉಬಾರ್ರೆ ಆಲತ್ತದ, ವಿತ್ ಮಾಡ್ನೂ ಆಲತ್ತದ ರೀ ಫ್ರೆಂಡ್ಸ್. ತೋ ಒಗೆ ಬಟ್ಟೆನೂ ಎಲ್ಲ ತೆಗೆದ್ಕೆಸಿ ಇಟ್ಟುಬಿಟ್ಟಿನಿ ವಾಷಿಂಗ್ ಮಷಿನ್ ಮ್ಯಾಗ. ಮತ್ತು ಇವು ಬಟ್ಟೆ ಅವ, ಇನ್ನೊಂದು ದಿವ್ಸ ಒಗೆ ಇಲ್ಲಿಟ್ಟು ಇನ್ನು ಬಗೆಟ್ನ್ಯಾಗ ಕಸನೂ ಗುಡಿಸ್ಕೊಂಡೆ ನೋಡ್ರಿ ಈಗ ನಾನು ನೀಟಾಗಿ. ಈಗ ಹಿಂಗೆ ಕಲತ್ತದ. ಅವ್ರದವ್ರ ಕೆಲಸ ಮಾಡ್ಲತ್ತಾರ ಕೂತ್ಕೆಸಿನ. ಎಷ್ಟು ನೀಟಾಗಿ ಕಸ ಗುಡ್ಸ್ಕೊಂಡು ಎಲ್ಲ ಮಾಡ್ಕೊಂಡು ಹಾಸಿಗೆ ಎಲ್ಲ ಮಡ್ಚಿ ಮಾಡ್ಕೆಸಿ ಈ ಕಡೆ ಇಟ್ಟುಬಿಟ್ಟೇನಿ. ಇದು ಆ ಕಡೆ ಎತ್ತಿಟ್ಟಾನ ಇನ್ನಾಗೆ ಝಾಡ್ಸಿದು. ನೋಡಿರಿ, ನಾ ಅವಾಗಲೂ ಸ್ನಾನ ಮಾಡ್ಕೊಂಡಿದ್ದೆ, ಈಗಲೂ ಫುಲ್ ತೆಗ್ದಾಗಲ್ಲಕತ್ತಿತ್ತು. ಬಟ್ಟೆ, ಭಾಂಡೆ, ಕಸ ಎಲ್ಲ ಮಾಡಿಟ್ಟಿಗೆ ರಾಮಾಯಣ ಮಹಾಭಾರತ. ಮತ್ತು ಇನ್ನು ವಾಪಸ್ ನೀಟಾಗಿ ಸ್ನಾನ ಅದು ಮಾಡ್ಕೊಂಡಿನ. ಒಂದು ಕೆಲಸ ಮಾಡ್ತೇನೆ ಸಂತೋಷ. ಫುಲ್ ಒಂದು ಬಕೆಟ್ ಬಟ್ಟೆ ಒಗ್ದು ನೋಡ್ರಿ ನಾ. ಅವಕ್ಕಂದ್ರೆ ಮಷೀನ್ಯಾಗ ಹಾಕ್ತೀನಿ ರೀ. ಭಾಳ ತಿಕ್ಕ ಬಟ್ಟೆ ಇಲ್ಲ, ನಿರ್ಮಾದಾಗ ನೆನೆ ಇಡ್ತೀನಿ ರೀ. ಅವಕ್ಕೆ ನಾಳೆಗೆ ಒಕ್ಕೊಂಬಿಡ್ತೀನಿ ರೀ. ಈಗ ನನ್ನ ಕೈಲಿ ಆಗಲ್ಲ. ಈಗ ಅವ್ರು ಸ್ಕೂಲ್ ಬಟ್ಟೆ ಭಾಳ ಹೊಲ್ಸು ಮಾಡ್ಕೊಂಡಾರ ಅವರು. ಸ್ನಾನ ಮಾಡಿದಾಗ ಭಾಳ ರಿಲ್ಯಾಕ್ಸ್ ಅನ್ನಿಸ್ತದೆ, ಹೌದಲ್ರಿ? ಅವಾಜ್ ಬಂತು ನನಗೆ ನಿಂದ ಅವಾಗೆ. ಅವ ಇಲ್ಲ ಅಣ್ಣ?
आ रहे ट्यूशन में।
ನೋಡ್ರಿ ಎಷ್ಟು ತೆಗ್ದಾಗ ಅಲ್ಲತ್ತದ. ಅವ್ನು ಟ್ಯೂಷನ್ದಾಗ ಇವತ್ತ ನೀ ಹಾರ್ ಬಂದಿ. ನೀಟಾಗಿ ಚಪ್ಪಲೆಲ್ಲ ಒಂದ್ ಕಡೆ ಕಸ ಗುಡ್ಸಿನ, ಇನ್ನ ಈಗೆಲ್ಲ ಮನಿ ಸಾಫ್ ಮಾಡೀನಿ.
Helicopter, helicopter.
ಬಂದರ್ ನೋಡ್ರಿ ಇಬ್ರು ಸಾಬ್ರು ಟ್ಯೂಷನ್ ಅಂತ. ಪಪ್ಪನ ಕೆಲಸ ಇತ್ತು. ಏನೇನು ನೋಡಿ, ನಾ ಒಂದು ಸ್ವಲ್ಪ ಬಿಸಿ ಬಿಸಿ ಚಾ ಇಟ್ಟಿನಿ. ಹಾಗೆ ನೀರು ಬಂದ ಮೋಟರ್ ಚಾಲು ಮಾಡಿಬಿಟ್ಟನ್ರಿ ಫ್ರೆಂಡ್ಸ್. ಮತ್ತು ಏನಿಲ್ಲ ನೋಡಿ, ಬಡ ಬಡ ಒಂದಿವ್ಸ ಬಟ್ಟೆ ಅವಲ್ರಿ, ಬಟ್ಟೆಗಳು ಮಡಚ್ಗೆಸಿಂದಾಗ ಇಟ್ಟು ಬಿಡ್ತೀನಿ. ಮತ್ತು ಏನೇನೋ ಕೆಲಸ ಈಗ ನೋಡ್ರಿ ನಂದೀಗ. ಪ್ಲಸ್ ಗರಂ ಗರಂ ಚಾಯ್ ಆಲಕತ್ತದ ನೋಡ್ರಿ ಇಲ್ಲಿ ಮಸ್ತ್ ಅನ್ನತ್ತ. ಹೊರಗೆ ಮೌಸಮ್ನು ಬೆಸ್ಟ್ ಆಗ್ಬಿಟ್ಟದ್ರಿ. ಸೊ ಮೌಸಮ್ಗೆ ಸಾಥ ಗರಂ ಗರಂ ಚಾಯ್ ಸೂಪರ್ ಅನ್ನಿಸ್ತದ, ಹೌದಲ್ಲ? ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಚಾ ರೆಡಿ ಆಗ್ಲಕತ್ತದ. ಮತ್ತಂದ್ರೆ ಹೊರಗಂದ ಮೌಸಮ್ ಹಿಂಗದ, ಏಕ್ದಮ್ ಬ್ಲೂ ಬ್ಲೂ ಕಾಣಿಸ್ಲತ್ತದ. ಬಟ್ ಮಾಡ್ನೂ ಆಗ್ಯದ್ರಿ ಫ್ರೆಂಡ್ಸ. ಮತ್ತು ಮಳೆ ಬರ್ತದೋ ಏನು ಮಾಡ್ತದೋ ಗೊತ್ತಿಲ್ಲ ಅದ್ರೆ ನನಗೆ. ತೋ ನೋಡಮ್ರಿ, ಮಳೆ ಬರ್ತದೋ ಬಿಡ್ತದೋ ಗೊತ್ತಿಲ್ಲ.
ಮಮ್ಮಿ ಈಗ ಚಾ ಮಾಡಿರ ಎಲ್ಲ ಈಗ ಚಾ ಹಾಕ್ಲತ್ತಾಳ.
ಸರಿ.
ಅಲ್ಲಿ ನಮಕ್ ಪಾರೆ ತಗೋ. ನೋಡ್ರಿ, ಈಗ ಬಿಸಿ ಬಿಸಿ ಚಾ ಮಾಡಿ ನಾಲ್ಕು ಜನಕ್ಕೋಸ್ಕರ. ನಮ್ಮ ಮಿಕ್ಕು ಅಂದ್ರೆ ಆಲ್ರೆಡಿ ಸ್ಟಾರ್ಟೇ ಮಾಡ್ಬಿಟ್ಟಂತ ತಿನ್ಲಕ್ಕ. ಅವ್ರ ಪಪ್ಪ ಅಂದ್ರೆ ಅವನಿಗೂ ತಲೆ ಬ್ಯಾನಿ ಆಲತ್ತದಂತ. ನಮ್ಮ ಚಿಕ್ಕು ಅಂದ್ರೆ ಪ್ರೆಸ್ಸಿಗೆ ಬಟ್ಟೆ ಕಟ್ ಬರ್ಲಕ್ಕೆ ಹೋಗ್ಯಾನ ತೆಳಗ. ಹೇಳು ಶ್ರೀ, ಹೇಳಂದ ಹೇಳು. ಇಲ್ಲಿ ನೋಡ್ರಿ, ಚಿಕ್ಕು ಮಿಕ್ಕುಗೆಲ್ಲ ಸಾಮಾನು ತಂದಿಟ್ರಪ್ಪ. ಬ್ಯೂಟಿ ಪ್ರಾಡಕ್ಟ್ಗಳನ್ನೆಲ್ಲ ಚಂದ ಮಾಡ್ತೀನಿ. ಈಗ ನನ್ನ ಲ್ಯಾಪ್ಟಾಪ್ ಹೆಂಗೆ ತಂದು ಹೋಗಟ್ರ ನನ್ನ ಸಾಮಾನು, ನಾನು ಇಷ್ಟು ಸಾಮಾನು ತಂದು ಇಟ್ಬಿಟ್ಟಾರೆ ಆ ಟೇಬಲ್ದಾಗಿಂದ. ವಾಹ್ ವಾಹ್.
तो आपने तो बोला था, फिर ऐसे क्यों बोल रहे हो कि हमने
ಆ ಲ್ಯಾಪ್ಟಾಪ್ ಡ್ರಾರ್ದಾಗ ಹಾಕಂದಿದ್ ಮಿಕ್ಕು, ನಿನ್ಗೆ ಯಾಕೆ ಹಾಕಿಲ್ಲ? ಕಣ್ ತೆಳಗ್ ಮಾಡಿ ಕಣ್ ಕಿತ್ತಿಗೆ ಒಕ್ಕಾಟ್ಬಿಡ್ತೀನಿ ನೋಡು. ಏಯ್, ನಿಂಗೆ ಲ್ಯಾಪ್ಟಾಪ್ ಡ್ರಾದಾಗ ಹಾಕಂದಿದ್ದು ಯಾಕೆ ಹಾಕಿಲ್ಲ?
ಅದು ಬೇರೆ ಪಾಪ.
ಪಪ್ಪನ್ ಬ್ಯಾಗ್ನ್ಯಾಗ ಅದ. ಇವ್ರು ನೋಡ್ರಿ, ತಲೆ ಬ್ಯಾನಿ ಅಲ್ಲತ್ತದ ಅಂತ ಕೇಸಂದ್ರೆ ಇವ್ರು ಮಕ್ಕೊಂಬಿಟ್ರು. ಇವ್ರು ನೋಡಿದ್ರೆ ಹಿಂಗೆ ಕುಂತಾರ. ನಾ ನೋಡ್ರಿ ಈಗ ಏನು ಅಡುಗೆನೇ ಮಾಡಬಾರ್ದಲ್ಲತ್ತೀನಿ. ಅವ್ರು ಒಟ್ಟ ಉಣಲ್ಲತ್ತಾರ. ಇನ್ನು ಆಲೂ ಚೋಲಿ ಅದ, ರೈಸ್ ಅದ ರೀ, ಚಿಕನ್ ಸಾರು ಅದ, ಅದೇ ಎಲ್ಲ ಗರಂ ಮಾಡ್ಕೇಸನ್ ಬಿಟ್ಟು ಬಿಡ್ತೀನಿ. ಅದೇ ಉಂಡು ಬಿಡ್ಕೊಂಡ್ಬಿಡ್ತೀವಿ. ಏನೂ ಮಾಡಂಗಿಲ್ಲ ಈಗ ಒಟ್ಟು ಅಡುಗೆನೇ ಯಾನು. ಈಗ ನೋಡ್ರಿ, ಇವರೆಲ್ಲರೂ ಜಿಲೇಬಿ ತಿಂದಾರ. ನಾ ಲಿಡಿಯಾ ಜೊತೆ ಮಾತಾಡತ್ತಿದ್ದೆ. ನನ್ನ ಸಲುವಾಗಿ ಜಿಲೇಬಿ ಇಟ್ಟಾರ ನೋಡಿ. ಇವ್ರು ಆಲ್ರೆಡಿ ತಿಂದ್ಕೇಸಂದ್ರ ಕೂತಾರ ಇಸು ಮಂದಿ.
ಯಾವಾಗ? ನಾ ತಿಂದಿಲ್ಲ.
ಹಾಂ, ಅಲ್ಲಿ ಹೋಗಿ ಕಿಚನ್ನಾಗ ಯಾರು ಇಟ್ಟು ಈಗ ಮತ್ತೆ ತಗೊಂಡು ನೋಡಗ.
मिक्की, मैंने खाया है, नीचे ही था, मैंने फर्स्ट बाइट है मेरा।
नहीं, मैंने खाया।
ಹ್ಞೂ, ನಿಮ್ಮ ಪಪ್ಪನೇ ಅಂದ್ರೆ ಎಲ್ಲ ತಿಂದು ಖಲಾಸ್ ಮಾಡ್ಯಾರ, ಯಾವಾಗ ತಿಂತೀನಿ ಅಂತ.
दूसरे पापा ने इसने खाया होगा।
नहीं, मैं
ಇರ್ಲಿ ಇರ್ಲಿ, ತಿನ್ನು ತಿನ್ನು ತಿನ್ನು. ತೋ ಭಾಳಷ್ಟು ಜನದ ಕಮೆಂಟ್ಗಳು ನೋಡ್ಲತ್ತಿದ್ದೀನಿ. ಇಲ್ರಿ, ನೀವು ಒಳ್ಳೆ ಕಮೆಂಟ್ ಹಾಕಿರಿ, ನಾ ನಿಮಗೇನು ಅನ್ಲಕ್ಕೆ ಬಂದಿಲ್ಲ, ಏನಿಲ್ಲ. ಹಾಂ, ಒಳ್ಳೆ ರೀತಿಯಿಂದ ಕಮೆಂಟ್ ಹಾಕಿರಿ. ಅಕ್ಕ, ನೀವು ದೇವ್ರಿಗೆ ಸರಿಯಾಗಿ ಪೂಜೆ ಅದು ಮಾಡಿರಿ, ದೇವ್ರಿಗೆ ನಂಬ್ರಿ, ಸ್ನಾನ ಅದು ಮಾಡಿರಿ ಅಂತ ಹೇಳ್ತಿದ್ರಿ. ಹೌದ್ರಿ, ನೀವು ಹೇಳಿದೆಲ್ಲ ಬರಾಬರಿನೇ ಅದ. ಬಟ್ ಮೊನ್ನೆ ಏನಂತ ಇದು ಏನಂತಾರೆ, ನಿನ್ನೆ ನನಗೆ ಡೇಟ್ ಆಗಿಬಿಡ್ತು. ಅದಕ್ಕೋಸ್ಕರ ನಾನಂತೂ ದೇವ್ರಿಗೆ ಯಾವುದು ಪೂಜೆ ಮಾಡಲಿಲ್ಲ. ನಿನ್ನೆ ಮಂಗಳವಾರ ಇತ್ತು, ನಿಮಗೆಲ್ಲ ಗೊತ್ತಿದೆ ಮಾತದ. ಸೊ ಸ್ನಾನ ಯಾಕೆ ಲೇಟಾಗಿ ಮಾಡಿದ್, ನನಗೆ ಯಾವ ರೀತಿ ಕಫ ಕೋಲ್ಡ್ ಆಗಿದ್ದು ಗೊತ್ತದ ರೀ. ನೀರಾಗ ಕೈ ಹಾಕಿದ್ರಾಗಂದ್ರೆ ಅಂಜಿಕೆ ಹೊಂಟಿದ್ ನೋಡಿ, ಆ ರೇಂಜಿಗೆ ಆಗ್ಲಕತ್ತಿದ್ ನೋಡಿ. ಅಂದ್ರೆ ಭೀ ನಾ ಮೈ ಮ್ಯಾಗ ನೀರು ಹಾಕೊಂಡೇನು ಬಿಡ್ರಿ. ತೋ ಆ ರೇಂಜಿಗೆ ನನಗೆ ಮೈಕೈ ಬ್ಯಾನಿ, ಫುಲ್ ಫೀವರ್, ಕೈ ಕಾಲು ಬ್ಯಾನಿ ಆಗೋದು, ಮತ್ತು ಬರೀ ಇಲ್ಲಿ ಜಮಾ ಆದಂಗೆ ಆಗಿತ್ತು ನೋಡಿರಿ ಫ್ರೆಂಡ್ಸ್. ಲಿಟ್ರಲಿ ಏನಂತಾರೆ, ಹಿಂಗೆ ಕಿಚ್ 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 ಆಲತ್ತಿತ್ತು ನೋಡಿ ನನಗೆ. ಸೊ ಅದಕ್ಕೋಸ್ಕರ ಡಾಕ್ಟ್ರ್ ಅಂದ್ರೆ ಸ್ನಾನ ಮಾಡಬೇಡ ಅಂದ್. ಬಟ್ ಅಂದರೆ ಭೀ ನಾ ಮಾಡ್ಕೊಂಡ್ರಿ. ನಾ ಅಂತೂ ಯಾರ್ದು ಮಾತು ಕೇಳಲ್ಲ, ನಿಮ್ಗೆ ಗೊತ್ತಿದ್ದಿದೆ. ಮತ್ತು ಸಂತೋಷ ನನಗೆ ಬ್ಯಾಡ ಅಂದ್ರೆ ಕೈ ಕಾಲು ಮುಖ ತಕೋ, ಸ್ನಾನ ಮಾಡಬೇಡ ಅಂತಂದ್ರೆ ಭೀ ನಾ ಕೇಳಿಲ್ಲ, ನನ್ನ ಮಾಡ್ಕೊಂಡೆ. ಬಟ್ ನೀವೆಲ್ಲ ಇಷ್ಟು ಕೇರ್ ಮಾಡ್ಲತ್ತೀರಿ, ಇಷ್ಟು ಪ್ರೀತಿಯಲ್ಲಿ ಮೆಸೇಜ್ ಹಾಕ್ಲತ್ತೀರಲ್ಲ, ಅದಕ್ಕೋಸ್ಕರ thank you so much. ನಾ ಇನ್ನು ಮುಂದೆ ಯಾರಿಗೂ ಬೈಬಾರ್ದು, ಯಾರಿಗೂ ಏನೂ ಅನ್ಬಾರ್ದು ಅಂತ ತಿಳ್ಕೊಂಬಿಟ್ಟಿನಿ. ಯಾಕೆ ಗೊತ್ತಾ ರೀ, ನೀವೇನು ಹೇಳ್ತೀರಿ ಭೀ ನಮ್ಮ ಒಳ್ಳೇದಕ್ಕೆ ಹೇಳ್ತೀರ, ಹೌದಾ? ನಮ್ಮ ಕೆಟ್ಟದಾಗಂತೂ ಹೇಳಂಗಿಲ್ಲಲ್ರಿ. ಸೊ ನೋಡ್ರಿ, ಈಗ ಈ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. I hope ನಿಮ್ಮೆಲ್ಲರಿಗೆ ವಿಡಿಯೋಗಳು ಇಷ್ಟ ಆಯ್ತು ಅಂತ ಕೆಸೆ ನನಗೆ ಅನಿಸ್ದಾಗ. ಇಷ್ಟ ಆಗಿತ್ತು ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅಂದ್ಕೊಂಡು ಬದಕ್ ಬಾಳಂಬ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ಬಾಯ್ ಬಾಯ್.